ಎಲ್ಲರಿಗೂ ನಮಸ್ಕಾರ ರೀ. Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ಅಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ಮನೆಮಿಗೆ ಮನೆ ತೊಳ್ಕೊಂಡ ದೀಪ ಯಾವ ಥರ ಹಾಕೋತೀವಿ ಹಾಕ್ತೀವತ್ತಂತ ತೋರ್ಸ್ಲಕತ್ತೀನಿ ನೋಡಿರಿ. ಇದು ನಮ್ಮ ಊರನ್ ಮನೆ ರೀ ಇದೆಲ್ಲ. ಈಗ ನಾಲ್ಕು ಕೋಲಿ ಅದಾವ್ರಿ ನಮ್ಮ ಊರಾಗ. ಅವೆಲ್ಲ ಸ್ವಚ್ಛಂಗೆ ತೊಳ್ಕೊಂಡು ಇಟ್ಕೊಂಡಿವ್ರಿ. ಈಗ ಬಾಂಡೆನೂ ತೊಗೊಂಡೇನಿ ರೀ. ಬಾಂಡೆ ತೊಗೊಂಡ ಇನ್ನೂ ಸ್ವಲ್ಪ ಬಾಂಡೆ ಇದ್ದು ಮನೆಯೆಲ್ಲ ತೊಳ್ಕೊಂಡೇನಿ ರೀ. ಈಗ ಅರ್ಬಿ ನಿಮ್ಸಿ ಇಟ್ಕೊಂಡೆವು ಮತ್ತು ಕಾಟನ್ನ ಇವೆಲ್ಲ ಹಾಕ್ಕೊಂಡಿವ್ರಿ. ಅಂದ್ರೆ ಎಲ್ಲ ಬಾಂಡೆನೂ ಹಚ್ಕೊಂಡೀನಿ. ನಮ್ಮ ಊರನ್ ಮನೆ ಸ್ವಲ್ಪ ಕೋಲಿ ಸಣ್ಣ ಸಣ್ಣ ಅದಾವೆ ರೀ. ಅದಕ್ಕೆ ಸಣ್ಣ ಸಣ್ಣ ಅಂದ್ರೇನ ಚ ದೊಡ್ಡ ಅದಾವು, ಬಟ್ ಅಷ್ಟು ನಮ್ಮ ಬಿಜಾಪುರ ಹಂಗೆ ಇಲ್ರಿ ಮನೆ. ಹಳ್ಳಿ ಮನೆ ಹೆಂಗೆ ಇರ್ತೈತೆ ನೋಡಿರಿ, ಆ ಮನೆ ಥರ ಐತಿ. ನಾಲ್ಕು ಮೂರು ಪತ್ರ ಅದಾವೆ ರೀ, ಮತ್ತು ಒಂದು ಕಡೆ ಪಟ್ಟ ಐತ್ರಿ. ಈಗ ಅಡ್ಗೆ ಮನೆ ನೋಡ್ರಿ ಇದು ನಮ್ದು. ಇದಿಷ್ಟೇ ದೇವ್ರ ಕೋಲಿ ಐತಿ. ಅಡ್ಗೆ ರೂಮ್ ಹತ್ತಿಗೆ ದೇವ್ರ ಕೋಲಿ ಮಾಡ್ಕೊಂಡೀವಿ ರೀ. ಮತ್ತು ಅಲ್ಲೇ ಟೇಬಲ್ ಇಟ್ಟು ಅದ್ರೊಳಗೆ ಕಾಯಿಪಲ್ಲೆ ಇಡ್ಲಾಕ ಇಟ್ಕೊಂಡೀನಿ ರೀ ನಾನು. ಫ್ರಿಜ್ ಇತ್ತು, ಫ್ರಿಜ್ ತೆಗ್ದಿರು ಬಾದಾಗಿದೆ ತಂದ. ಅದಕ್ಕೆ ಈಗೆಲ್ಲ ಇದ್ರೊಳಗೆಲ್ಲ ಬಾಂಡೆ ಇಟ್ಕೊಂಡೀವಿ ರೀ. ಈಗ ಕಾಂಜಿನ ಇದ್ರೊಳಗೆ ಕಾಯಿಪಲ್ಲೆ ಇಟ್ಕೊಂಡ್ಬಿಟ್ಟೀನಿ ರೀ. ನಮ್ಮ ಮಮ್ಮಿ ಅಡ್ಗೆ ಮಾಡಾಕತ್ತಿದ್ರಿ. ಇವತ್ತು ಮಳೆ ಬಂದಿತ್ತು ರೀ, ಫುಲ್ಲು ಜೋರು ಮಳೆ ಬಂದೈತಿ. ಈಗ ಅಂದರೆ ಘಟ ದೀಪ ಹಾಕೋದೈತ್ರಿ. ಈಗ ಐದು ಗಂಟೆಗೆ ದೀಪ ಹಾಕ್ತಾರೆ ನಮ್ಮಲ್ಲಿ. ಈ ಐದು ದಿನ ದೀಪ ಅದಾವ್ರಿ. ಈ ಥರ ನಾವು ರೆಡಿ ಮಾಡ್ಕೋತೀವಿ ನೋಡಿರಿ. ಎಲ್ಲ ಬಾಂಡೆ ಗಿಂಡೆ ಎಲ್ಲ ತೊಳ್ಕೊಂಡು, ಬಟ್ಟೆ ತೊಳ್ಕೊಂಡು ಎಲ್ಲ ಲಾಸ್ಟಿಗೆ ಐದು ದಿನ ಆಗನ ಈ ಥರ ಪರಡಿ ಇರ್ತಾವೆ ರೀ. ಇದನ್ನು ಜೋ ಜೋಗ ನೀಡ್ಕೊಂಬರ್ಬೇಕು ರೀ ಇದ್ರೊಳಗೆ. ನಮ್ಮಲ್ಲಿ ಡೋಣಿ ಐತ್ರಿ, ಡೋಣಿಗೆ ಪೂಜೆ ಮಾಡ್ಕೊಂಡು ಮನೆಯಲ್ಲಿ ಈ ಥರ ಪೂಜೆ ಮಾಡೀವ್ರಿ. ಇನ್ನೂ ದೀಪ ಹಚ್ಚಿಲ್ಲ. ಇದಕ್ಕೆ ಎಡೆ ಮಾಡ್ಬೇಕಂತಂದು ನಮ್ಮ ಮಮ್ಮಿ ಕಡಬ ಮಾಡತ್ತಾಳ ನೋಡಿರಿ. ಈಗ ಕಡಬ ಮಾಡಾಕತ್ತೀವಿ ರೀ. ಪೂಜೆಕಂದ್ರೆ ಹೋಳ್ಗೆನೂ ಮಾಡ್ತಾರೆ, ಒಬ್ಬೊಬ್ರು ಕಡಬನೂ ಮಾಡ್ತಾರೆ. ನಾವು ಕಡಬನೇ ಮಾಡ್ಕೊಂಡು ಮಾಡೀವ್ರಿ. ಈಗ ಎಣ್ಣೆ ಕಾಯ್ದೈತಿ, ಕಡಬ ಹುರ್ಕೊಳತ್ತೆ ನೋಡಿರಿ. ಈಗ ಕಡಬನೂ ಹುರ್ಕೊಂಡಿದ್ದಾಗೈತಿ. ಈಗ ದೇವ್ರಿಗೆ ಎಡೆ ಇಟ್ಕೊಳ್ಳೋಣ್ರಿ. ಇಲ್ಲಿ ಒಳಗಿನ ದೇವರು ಮತ್ತು ದೊ ಹೊರಗಿನ ದೇವ್ರ ಅಕ್ಕಿ ಅಂತಂದು. ಇದು ನಮ್ಮ ಡೊಣಿ ರೀ. ನಮ್ಮ ಮನೆ ಹತ್ತಿಕೆ ಐತಿ ದೇವ್ರಿದು. ಇದಕ್ಕೂ ಬಣ್ಣ ಮಾಡಿ ಎಲ್ಲ ದೀಪ ಹಾಕ್ಯಾರಿ. ಈಗ ಮನ್ಯಾಗೂ ದೀಪ ಹಚ್ಚಾರ ನೋಡ್ರಿ. ದೀಪ ಹಚ್ಚಿ ಆರತಿ ಬೆಳಗಿ ಎಲ್ಲ ಕುಂಕುಮ ಎಲ್ಲ ಹಚ್ಚಿ ಇದು ಮಾಡಾಕತ್ತಾರ ನೋಡ್ರಿ. ಈ ಥರ ನಾವು ದೀಪ ಹಚ್ತೀವಿ ರೀ. ನಮ್ಮಲ್ಲಿ ದೀಪ ಅಂದ್ರೆ ನೀರೊಳಗೆ ದೀಪ ಅದಾವೆ ರೀ. ಇದ್ರೊಳಗೆ ಸ್ವಲ್ಪ ನೀರೊಳಗೆ ಹಾ ನೀರು ಮತ್ತು ಎಣ್ಣೆ ಕೂಡ್ಸಿನ ದೀಪ ಹಚ್ತೀವಿ ರೀ.
ನಾವು ನಾಲ್ಕು ದಿನ ಅಷ್ಟೇ ಎಣ್ಣೆ ಹಾಕ್ಕೋತಾ ಇರ್ತೀವಿ ರೀ ಬಟ್ಟಲೊಳಗೆ. ಆಮೇಲೆ ನಾಲ್ಕು ದಿನ ಆಗನ ನಾಲ್ಕನೇ ದಿನ ನಾವು ನೀರು ಹಾಕ್ಕೋತಾ ಇರ್ತೀವಿ ರೀ. ಏನು ಆರಂಗಿಲ್ಲ. ಅಂದ್ರೆ ನಮ್ಮಲ್ಲಿ ನೀರಿನ ಒಳಗಿನ ದೀಪ ಅದಾವತನ ನಾವು ನೀರು ಹಾಕ್ಕೋತೀವಿ ರೀ. ಈ ಥರ ನಾವು ಮಾನಮಿ ಪೂಜೆ ಮಾಡ್ತೀವಿ ರೀ. ಈ ಮಾನಮಿ ಪೂಜೆ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.